Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ಎದ್ಬಿಟ್ಟು ಮನೆಯದು ಒರೆಸ್ತಾ ಇದ್ದೀನಿ ರೀ. ಶುಕ್ರವಾರ ಅಲ್ರಿ, ಹಂಗಾಗಿ ಮನೆಯದು ಒರೆಸ್ಕೊಂಡು ಪೂಜೆ ಅದು ಮುಗಿಸಿದ್ರೆ ಆಯ್ತು ಅಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ಹಾಗೇ ನಮ್ಮ ಮನೆಯಲ್ಲಿ ಶುಕ್ರವಾರ ಏನು ಸ್ಪೆಷಲ್ ಅನ್ನೋದು ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಹಾಗೆ ನೋಡಿರಿ, ಇದು ಶುಕ್ರವಾರದ ಪೂಜೆ ಈ ಥರ ಇತ್ತು ನೋಡಿರಿ. ಮನೆಯಲ್ಲಿ ಶಂಖ ಪುಷ್ಪ ಇದ್ವಲ್ಲ, ಹಾಗಾಗಿ ಪೂಜೆ ಈ ಥರ ಮಾಡಿದ್ದೀನಿ ರೀ. ಹಾಗೆ ತೆಂಗಿನಕಾಯಿ ಮೇಲೆ ಈ ಥರ ಸಸಿ ಹೊಡೆದದ್ರಿ. ಹಾಗಾಗಿ ನನಗೆ ತುಂಬಾ ಇಷ್ಟ ಆಗಿತ್ತು. ಕ್ಯಾ ಭಾಳ ಜನರ ಮನೆಯಲ್ಲಿ ಇದೇ ಥರ ಆಗಿತ್ತು. ಹಾಗೆ ನಾನು ಕೂಡ ಲಕ್ಷ್ಮೀ ದೇವಿಗೆ ಬೇಡ್ಕೊಂಡಿದ್ದೆ, ನನ್ನ ಮನೆಯಲ್ಲಿ ಕೂಡ ಇದೇ ಥರ ಆಗಲಿ ಅಂತ ಅಂದ್ಬಿಟ್ಟು. ಆ ದೇವಿ ಜಲ್ದಿನೇ ನನ್ಗೆ ಕೇಳಿಬಿಟ್ಟು ಒಂದು ವಾರನೂ ಕೂಡ ಆಗಿಲ್ಲ, ಬೇಗನೆ ನನ್ಗೆ ಈ ಥರ ಮೊಳಕೆ ಬಂದಿರೋದು ನೋಡಿ ತುಂಬಾ ಖುಷಿ ಆಯಿತು. ಎಷ್ಟು ಬೇಗನೆ ನಾನು ಹೇಳಿದ ಮಾತು ಅವ್ರಿಗೆ ಕೇಳಿಸಿತ್ತಲ್ಲ ಲಕ್ಷ್ಮೀ ದೇವಿಗೆ ಅಂದ್ಕೊಂಡು ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಪುದೀನ ರೈಸ್ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡಿ ಇವಾಗ ನಾನು ಬೆಂಡೆಕಾಯಿ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಬೆಂಡೆಕಾಯಿ ಕಟ್ ಮಾಡಿ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಬೆಂಡೆಕಾಯಿ ಕ್ಲೀನಾಗಿ ತೊಳೆದ್ಬಿಟ್ಟು ಕ್ರಾಸ್ ಕ್ರಾಸಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಕಟ್ ಮಾಡಿ ಮಾಡೋದ್ರಿಂದ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾನು ಕೂಡ ರೊಟ್ಟಿ ಮಾಡಿದ್ನಲ್ಲ ಫ್ರೆಂಡ್ಸ, ರೊಟ್ಟಿ ಮಾಡಿದ್ದೆ ತವೆಯಲ್ಲೇ ನಾನು ಬೆಂಡೆಕಾಯಿ ಹುರ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಪ್ಪು ಚುಕ್ಕೆ ಬೀಳೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಏನು ಬೇಕಾಗಿಲ್ಲ, ಅಷ್ಟೇ ಸ್ವಲ್ಪ ಕಪ್ಪು ಚುಕ್ಕೆ ಆಗೋ ತನಕ ಹುರ್ಕೋಬೇಕು. ಹುರ್ಕೊಂಡ ನಂತರ ತೆಗೆದ್ಬಿಟ್ಟು ಯಾವ ಥರ ಮಾಡ್ತೀನಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಹಾಗೆ ರೊಟ್ಟಿ ನೋಡಿರಿ, ಎಷ್ಟು ಕಂಪಲ್ಸರಿ ಬೇಕೇ ಬೇಕು ರೀ ಫ್ರೆಂಡ್ಸ. ಯಾಕಂದರೆ ಯಾರಾದ್ರೂ ಬಂದಾಗ ಅವರಿಗೆ ಊಟಕ್ಕೆ ನಮ್ಮ ಕಡೆ ಊಟಕ್ಕೆ ಕೊಡ್ತಾರೆ. ಹಾಗಾಗಿ ಏನಾದರೂ ನಾಷ್ಟ ಗೀಷ್ಟ ಅಂತ ಇದು ಮಾಡೋಂಗಿಲ್ಲ. ಹಂಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇಷ್ಟೆಲ್ಲ ರೊಟ್ಟಿ ಇರಬೇಕು. ಎಕ್ಸ್ಟ್ರಾ ಇದ್ರೇ ನಮ್ಗೆ ಮನೆಯಲ್ಲಿ ಖುಷಿ. ಹಾಗಾಗಿ ಸ್ವಲ್ಪ ಇದ್ದರೆ ಇನ್ನೂ ಮಾಡಬೇಕಲ್ಲ ಅನ್ನೋ ಒಂದು ಇದು ಇರುತ್ತೆ. ಹಾಗಾಗಿ ರೊಟ್ಟಿ ಈ ಥರ ನಾವು ಮಾಡಿ ಸ್ಟಾಕ್ ಮಾಡಿಟ್ಟರೆ ತುಂಬಾ ಅನುಕೂಲ ಆಗುತ್ತೆ. ಯಾರಾದ್ರೂ ಬಂದ್ರೂ ಬೇಕು ಅಂತ ಕೇಳಿದಾಗ ಕೊಡೋಕ್ಕಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಉದ್ದ ಉದ್ದ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ. ಮತ್ತು ಚಿಕನ್ ಕಬಾಬ್ ಮಸಾಲ ಇತ್ತು ಅಲ್ಲ, ಅದನ್ನು ನಾನು ಬೆಂಡೆಕಾಯಲ್ಲಿ ಹಾಕಿಬಿಟ್ಟು ಎಲ್ಲನೂ ಮಸಾಲೆ
ಕೊಟ್ಟರಾಯ್ತು, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಇವಾಗ ನಾ ಈರುಳ್ಳಿ ಅದು ಕಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಂಡೆಕಾಯಿ ಪಲ್ಯಕ್ಕೆ ಮಾಡಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ತೆಳುವಾಗಿ ಉದ್ದುದ್ದಾಗಿ ನಾನು ಬೆಂಡೆಕಾಯಿಗೆ ಕಟ್ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡ್ಬಿಟ್ಟು.
ಅದನ್ನು ಕೂಡ ಚೆನ್ನಾಗಿ ತೆಳುವಾಗಿ ಕಟ್ ಮಾಡ್ಕೋಬೇಕು. ಈಗೇನು ಚಾಕುಲಿದ್ನ ಮಾಡ್ತಾ ಇದ್ದೀನಲ್ಲ ಅದೇ ಥರನೇ ನಾವು ಆ ಥರನೂ ನಾವು ಅದರಲ್ಲಿ ಕೂಡ ನಾವು ಈ ಥರ ತೆಳುವಾಗಿ ನಾವು ಕಟ್ ಮಾಡ್ಕೋಬೋದು.
ಆಲೂಗಡ್ಡೆ ಏನು ಚಿಪ್ಸ್ ಮಾಡ್ತೀವಲ್ಲ ಫ್ರೆಂಡ್ಸ್,
ಇನ್ನೊಂದು ವಿಡಿಯೋದಾಗ ನಾನು ಯಾವ ಥರ ಅನ್ನೋದು ಕೂಡ ನಿಮ್ಮ ಜೊತೆ ತೋರಿಸ್ತೀನಿ. ಇವಾಗ ನಾನು ಚಾಕುವಿಂದನೇ ನನಗೆ ರೂಢಿಯಾಗಿದೆ ಅಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಅದರಿಂದನೇ ಕಟ್ ಮಾಡಿರೋದು. ಚಿಕ್ಕದೊಂದು ಟೊಮೆಟೊ ತೊಗೋಬೇಕ್ರಿ ಬೆಂಡೆಕಾಯಿಗೆ, ದೊಡ್ಡದೇನು ಬೇಕಾಗಲ್ಲ, ಒಂದು ಚಿಕ್ಕದಿದ್ರೆ ಸಾಕಾಗುತ್ತೆ. ಈಗ ಚೆನ್ನಾಗಿ ಬೆಂಡೆಕಾಯಿ ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ದೇನೆ ಫ್ರೆಂಡ್ಸ್. ಇವಾಗ ತೋರಿಸ್ತೀನಿ ನಿಮ್ಗೆ ಯಾವ ಥರ ನಾನು ಹುರ್ಕೊಂಡಿನಿ ಅನ್ನೋದು ಕೂಡ. ಕೆಲವೊಬ್ಬರು ಸ್ವಲ್ಪನೇ ಬೆಂಡೆಕಾಯಿ ಹುರ್ಕೊಂಡ್ಬಿಟ್ಟು ಮಾಡ್ತಾರೆ, ಹಾಗಾದರೆ ನಾವು ಏನು ಮಾಡ್ತೀವಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಾನು ಕುಟ್ಕೊಳ್ತಾ ಇದ್ದೀನಿ ಒರಳಲ್ಲಿ.
ಥರ ಹುರ್ಕೊಳ್ತೀವಿ. ಈಗ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ
ಒರಳಲ್ಲೇ ಕುಟ್ಟಿ ಮಾಡಿದ್ರಾಯಿತು ಮೆಣಸಿನ್ಕಾಯಿ ಅಂದ್ಬಿಟ್ಟು ನಾನು ಒರಳಲ್ಲೇ ಮೆಣಸಿನ್ಕಾಯಿ ಕುಟ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ತರಿ ತರಿಯಾಗಿ ಕುಟ್ಕೋಬೇಕು ಬೆಂಡೆಕಾಯಿ ಪಲ್ಯಕ್ಕೆ, ಹಂಗಾದ್ರೆ ಚೆನ್ನಾಗಾಗುತ್ತೆ. ಪೇಸ್ಟ್ ಗಟ್ಟಲೆ ಮಾಡಿದ್ರೆ ಅಷ್ಟೇನು ಚೆನ್ನಾಗಾಗಲ್ಲ. ಹಂಗಾಗಿ ತರಿ ತರಿಯಾಗಿ ಕುಟ್ಕೊಂಡು ಇವಾಗ ನಾನು ಒಂದು ಮೂರಿಲ್ಲ ನಾಲ್ಕು ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯಲಿ, ಎಣ್ಣೆ ಕಾಯ್ದ ನಂತರ ಅದಕ್ಕೆ ನಾನು ಇವಾಗ ಈರುಳ್ಳಿ ಹಾಕೋತೆ, ಕರಿಬೇವು ಹಾಕ್ಕೊಂಡು ಮತ್ತು ಈರುಳ್ಳಿ ಹಾಕ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ಈರುಳ್ಳಿ. ಚೆನ್ನಾಗಿ ಕಲರ್ ಚೇಂಜ್ ಆದ ನಂತರ ನಾವು ಕುಟ್ಟಿರುವ ಹಸಿಮೆಣಸಿನಕಾಯಿ ಮತ್ತು ಪೇಸ್ಟನ್ನು ಹಾಕ್ಕೋಬೇಕು. ಅದು ಎಲ್ಲನೂ ಚೆನ್ನಾಗಿ ಮೆಣಸಿನ್ಕಾಯಿ ಫುಲ್ ಘಾಟೆಲ್ಲ ಹೋಗಬೇಕು, ಅಲ್ಲಿ ತನಕ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆ ನಂತರ ಟೊಮೆಟೊ ಹಾಕೋತೀನಿ. ನೀವು ಯಾವ ಥರ ಮಾಡ್ತೀರಿ ಬೆಂಡೆಕಾಯಿ ಅನ್ನೋದು ಕೂಡ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಯಾವ ಥರ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ಇದೇ ಥರನೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಳ್ಳಲ್ಲಿ ಏನು ಕುಟ್ಟಿದ್ನಲ್ಲ ಫ್ರೆಂಡ್ಸ್, ಅದನ್ನೇ ನಾನು ಇವಾಗ ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ತೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆದ ನಂತರನೇ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು, ಟೊಮೆಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ ಚೆನ್ನಾಗಿ ಫ್ರೈ ಆಯಿತು. ಒಂದು ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕಾಗುತ್ತೆ. ನೀರು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ಇಟ್ಕೋಬೇಕು.
ಸ್ವಲ್ಪ ಅರಿಶಿಣ ಅದು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಸ್ವಲ್ಪ ಧನಿಯಾ ಪೌಡ್ರು ಹಾಗೆ ಗರಂ ಮಸಾಲ ಇವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರನ್ನು ಸ್ವಲ್ಪ ಬತ್ತಬೇಕು ಫ್ರೆಂಡ್ಸ್. ಆ ನಂತರ ಬೆಂಡೆಕಾಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಹುರಿದಿಟ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು, ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಡ್ಬೇಕು ಫ್ರೆಂಡ್ಸ್. ಮುಚ್ಚಿಟ್ಟ ನಂತರ ಬೆಂಡೆಕಾಯಿ ರೆಸಿಪಿ ಹೆಂಗಾಯಿತು ಅನ್ನೋದು ಕೂಡ ತಿಳಿಸಿ. ಹಾಗೆ ಲಾಸ್ಟಲ್ಲಿ ಕೊನೆಯಲ್ಲಿ ನಾನು ಶೇಂಗಾ ಪೌಡ್ರು ಮಾಡಿಟ್ಕೊಂಡಿರುವ ಶೇಂಗಾ ಪೌಡ್ರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನಾವು ಈ ಥರ ಮಾಡ್ತೀವಿ ನೋಡಿರಿ ಫ್ರೆಂಡ್ಸ್ ಬೆಂಡೆಕಾಯಿ. ನೀವು ಯಾವ ಥರ ಮಾಡ್ತೀರಾ ಅನ್ನೋದು ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ. ನೋಡಿರಿ, ಸೂಪರಾಗಿ ರೆಡಿ ಆಯಿತು ಬೆಂಡೆಕಾಯಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಮನೆ ಸ್ವಲ್ಪ ಗಲೀಜಾಗಿತ್ತು, ಹಾಗಾಗಿ ನಾನು ಮನೆ ಒರೆಸ್ತಾ ಇದ್ದೀನಿ. ಎಲ್ಲ ಗಲೀಜಾಗಿತ್ತು ಫ್ರೆಂಡ್ಸ್, ಹಂಗಾಗಿ ಮಕ್ಕಳೆಲ್ಲ ಗಲೀಜು ಮಾಡಿದರು, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿ ಒರೆಸ್ತಾ ಇದ್ದೀನಿ. ನೋಡಿರಿ, ಬೆಳಗಿನ ಪೂಜೆ ಈ ಥರ ಇತ್ತು. ನಾನೇನು ಲಕ್ಷ್ಮೀ ಕಾಯಿ ಏನು ಇಟ್ಟಿದ್ದೀನಲ್ಲ ಫ್ರೆಂಡ್ಸ್, ಡೈಲಿ ಪೂಜೆ ಮಾಡೋದು, ಅದಕ್ಕೆ ಮೊಳಕೆ ಬಂದಿದೆ ನೋಡಿ, ಉದ್ದ ಬೆಳೆದ್ಬಿಟ್ಟಿದೆ ಕಾಯಿ. ತುಳಸಿ ಹತ್ರ ಬಂದುಬಿಟ್ಟು ಊದಿನ ಕಡ್ಡಿ ಬೆಳಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ತಾಯಿರಿ. Take care, bye friends. Next ವಿಡಿಯೋದಾಗ ಸಿಗ್ತೀನಿ.